ಒಂದು ಗೌರವ ಇದೆ, ಹೆಸರಿದೆ, ಅದಕ್ಕೆ ತಕ್ಕ ಹಾಗೆ ಒಂದು ಶಾಸ್ತ್ರ ಇದೆ, ಶಾಸ್ತ್ರ ಪದ್ಧತಿ ಅಂತ ಇರುತ್ತೆ.
ಶಾಸ್ತ್ರ ಪದ್ಧತಿ ಅಂತ ಇರುತ್ತೆ.
ಸಾನ ಸಾನ
ಅದಕ್ಕೆ ತಕ್ಕ ಹಾಗೆ ಶಾಸ್ತ್ರ ಪದ್ಧತಿ.
ಬೀಗ್ರೆ, ನಮ್ಮನೆ ತನಕ್ಕೂ ಗೌರವ ಹಾಗೆಲ್ಲ ಹೇಳ್ಬಿಡಿ ಬೀಗ್ರೆ.
ನಮ್ಗೆ
ನಮ್ ಶ್ರುತಿ ನಮ್ ಪದ್ಧತಿ ಪ್ರಕಾರನೇ ಯಾರು ಹಾಕೋಬೇಕು. ಇಲ್ದೆ ಹೋದ್ರೆ ನಮ್ ಕಡೆಯವರೆಲ್ಲ ಏನ್ ಅನ್ಕೊಳ್ತಾರೆ ಹೇಳಿ?
ಶ್ರುತಿ, ತಗೋ ಈ ಹಾರ ಹಾಕು.
ಅಮ್ಮ, ಸ್ಟೇಜ್ ಮೇಲೆ ಹಾಕೋತೀನಿ. ಆಲ್ರೆಡಿ ಇಷ್ಟೆಲ್ಲ ಹಾಕೊಂಡು ಇರಿಟೇಟ್ ಆಗ್ತಿದೆ.
ಇಲ್ಲ, ನೀನ್ ಈ ಹಾರ ಹಾಕೊಂಡೇನೆ ಸ್ಟೇಜ್ ಹತ್ರ ಬರ್ಬೇಕು. ಇನ್ನೇನು ಮಾತಾಡ್ಬೇಡ, ತಗೋ ಹಾಕು.
ಅಯ್ಯೋ ಮಾಮ್, ಬೇಡ ಪ್ಲೀಸ್, ನನ್ನ ಮಾತು ಕೇಳು.
ಅಮ್ಮ ಶ್ರುತಿ, ಬಂಗಾರದ ಗೊಂಬೆ ತರ ಕಾಣ್ತಿದ್ಯಾ, ಮುದ್ದ ಕಾಣ್ತಿದ್ದಾಳಲ್ಲ ನನ್ ಸೊಸೆ.
ತಗೋ ಈ ಹಾರ ಹಾಕು.
ತಗೊಳಮ್ಮ ಶ್ರುತಿ, ಈ ಹಾರ ಹಾಕು.
ಬೀಗ್ರೆ, ಶ್ರುತಿ ನಮ್ಮನೆ ಪದ್ಧತಿ ಪ್ರಕಾರ ಈ ಹಾರನೇ ಹಾಕೋಬೇಕು.
ಈ ಹೋಟೆಲ್ ಸಾಂಬಾರೆಲ್ಲ ಹಾಕೊಡ್ತಾರಲ್ಲ ಬಟ್ಲು, ಆ ತರ ಇದೆ ಅದು. ಶ್ರುತಿ ನೋಡಮ್ಮ, ನಿಮ್ಮ ಅತ್ತೆ ಹೇಳ್ತಿರೋದು ತಗೊಳಮ್ಮ, ಹಾಕೊಳಮ್ಮ.
ಶ್ರುತಿ, ಈ ಹಾರ ಹಾಕೋ.
Just stop it, stop it, stop it! ಏನ್ ನೀವಿಬ್ರು ನನ್ನ ಮುಂದಕ್ಕಿಟ್ಟು ನಿಮಗೆ ಇಷ್ಟ ಬಂದಂಗೆ ಮಾತಾಡ್ತಿದ್ದೀರಾ? ನನಗೆ ಇಷ್ಟ ಆಗುತ್ತೇ ನಾನು ಹಾಕೊಳ್ಳೋದು.